ನೋಡಿ, ಇವ್ರ ಹೆಸರು ಗಣೇಶ ಅಂತೇಳಿ. ಇವರು ತಾಯಿ ಹೊಟ್ಟೆಲಿ ಇದ್ದಾಗನೇ ಅಮ್ಮ ಅಂತ ಕೂಗ್ತಾ ಇದ್ರು. ಅದು ಸುಮಾರು ಸುಮಾರು ದಿನ ಅಂದ್ರೆ ಎಷ್ಟು, ಒಂದ್ 2 ತಿಂಗಳವರೆಗೂ ಅಲ್ಲ, ಒಂದ್ ವಾರನ ಡೆಲಿವರಿ ಆಗೋಕ್ಕಿಂತ ಮುಂಚಿತವಾಗಿ ಆ ತಾಯಿ ಹೊಟ್ಟೆಲಿ ಇದ್ದಾಗ ಅಮ್ಮ ಅಮ್ಮ ಅಂತ ಕೂಗ್ತಿದ್ರಂತ ಎಲ್ಲ ಕಡೆ.
ಇಲ್ಲ, ಒಂದು ವಾರ ಅಷ್ಟೆ. ಡೆಲಿವರಿ ಆಗ್ತದೆ. ಶನಿವಾರ ಬೆಳಗ್ಗೆ 5 ಗಂಟೆ, ಬೆಳಗ್ಗೆ 5 ಗಂಟೆಯಿಂದ ಹೋಗಿದೆ.
ಶನಿವಾರ ಅವತ್ತು ಸಂಕಷ್ಟ ಇತ್ತ,
ಅಲ್ಲ, ಆಮೇಲೆ ಒಂದು ವಾರ ಆದ್ಮೇಲೆ ಸಂಕಷ್ಟ ಡೆಲಿವರಿ ಆಗುತ್ತೆ.
ಡೆಲಿವರಿ ಆದಾಗ ಸಂಕಷ್ಟ ಆಯಿತು.
ಹ್ಞೂ
ಆ ಸಂದರ್ಭದಲ್ಲಿ ಇವರು ಅದಕ್ಕೋಸ್ಕರ ಗಣೇಶ ಅಂತ ಇಟ್ಟಿದ್ದೀರ.
ಹಾಂ, ಅದಕ್ಕೆ ಗಣೇಶ್
ಆಯ್ತು, ಒಳ್ಳೇದಾಗ್ಲಿ. ತುಂಬಾ ಅದ್ಭುತವಾಗಿ ಈ ಭಾವಚಿತ್ರ ಬಂದಿದೆ ಗುರು ರಾಘವೇಂದ್ರ ಸ್ವಾಮಿ ಅವರದ್ದು.
ಕೇಳಕ್ಕೆ ಕೇಳಕ್ಕೆ ವಿಡಿಯೋ ಮಾಡ್ತೀನಿ.
ಇವರ ತಮ್ಮ ಕೈ ಮುಖಾಂತರಲ್ಲೇ ಎಲ್ಲ ಬಿಡಿಸಿರೋದು, ಯಾವ್ದು ಫೋಟೋ ಅಲ್ಲ ಏನೋ ಅಲ್ಲ. ತುಂಬಾ ಖುಷಿ ಆಯ್ತು ಇದನ್ನ ನೋಡಿ.
ನಮಸ್ಕಾರ ಮಾಡ್ಕೊ.
ಇರ್ಲಿ ಇರ್ಲಿ.
ಇದು ಒರಿಜಿನಲ್ ಗುರುಗಳೇ. ನಾನು ಬಿಡಿಸಿದಾಗ ಅದು ಇದಾಯ್ತಂತ ಪ್ರಿಂಟ್ ತೆಗ್ಸಿದ್ದು ಗುರುಗಳೇ ಇದನ್ನು. ಮತ್ತೆ ಇದನ್ನ A4 ಶೀಟಲ್ಲಿ ಪ್ರಿಂಟ್ ತೆಗ್ಸಿದ್ದು.
ಇದು ಪ್ರಿಂಟ್ ತೆಗ್ಸಿರೋದು.
ಇದು ಒರಿಜಿನಲ್ ಆಗಿ ನಾನು ಮಾಡಿದ್ದು.
ಇದನ್ನ
ಅದು ಕಟ್ ಮಾಡಿದ್ದು, ಅದು ಎಲ್ಲ ಅರ್ಧ ಇದಾಗಿತ್ತು ಅಂತ.
ಓಕೆ ಓಕೆ, ಅದು ಕಟ್ ಆಗಿತ್ತು. ಈ ತರ ರಾಧಾಕೃಷ್ಣ ಅವ್ರದ್ದು, ಇದು ರಾಘವೇಂದ್ರ ಸ್ವಾಮಿ ಅವ್ರದ್ದು, ಅವ್ರು ಹಾಕಿದ್ದಾರೆ.
ಹಾ ಹ್ಮ್
ಗಣೇಶ.
ಹ್ಮ್ ಹೌದು, ಪ್ರಿಂಟ್ ಔಟ್ ತೆಗ್ಸಿದೆ ನಾವು ನಿಮ್ಗೆ ಕೊಡ್ಬೇಕಂತ.
ಇದು ಎರಡು ಒಂದೇ ಅಲ್ವಾ? ಅದು ಪ್ರಿಂಟ್ ಔಟ್ ತೆಗ್ಸಿದ್ದೀರಾ? ಓಕೆ, ಇದು ರಾಧಾಕೃಷ್ಣ ಅವ್ರದ್ದು. ಇದು ಏನಿದು?
ಅದೇ ಈ ಪ್ರಿಂಟ್ ನಾನು.
ಈ ಪ್ರಿಂಟು ರಾಧಾಕೃಷ್ಣ, ಇದು ನೀವೇ ತೆಗೆದಿರೋದು.
ಹಾ ಹ್ಮ್
ಓಕೆ, ಗ್ರೇಟ್, ಒಳ್ಳೇದಾಗ್ಲಿ.
ಇದು ರಾಘವೇಂದ್ರದ್ದು ಗುರುಗಳು,
ಇದು ನೀವೇ
ಒರಿಜಿನಲ್
ನಾನು ಬಿಡಿಸಿದ್ದು ಅದು.
ತೆಗೆದಿರೋದಾ? ಅಬ್ಬಾ, ಸೇಮ್ ಟು ಸೇಮ್ ನೋಡಮ್ಮ ಹೆಂಗಿದೆ.
ಇದು ಕೊಟ್ಟು
ದೇವರ ಮೈ ಬಂದಾಗೈತೆ ರೀ.
ನಿಜ ಗ್ರೇಟು. ನೋಡಿ ಅವ್ರದ್ದು ಕೈ ಬಾಬು ಹೆಂಗಮ್ಮ ನಿಂದು. ಅಮ್ಮ ನಿನ್ನ ಹೆಸರು, ನಿನ್ನ ಹೆಸರೇನು?
ಐಶ್ವರ್ಯ ಗುರುಗಳೇ.
ಐಶ್ವರ್ಯ.
ಹಾ ಇಲ್ಲ, ಇದು KR Puram ಅಲ್ಲಿ ಗುರುಗಳೇ.
ಎಲ್ಲಿರೋದು? ಅಲ್ಲ ಹೇಳು, ನಿಂದು ಹೇಳು.
Devasandra,
KR Puram Devasandra.
KR Puram, KR Puram Devasandra.
Devasandra.
ಯಾವ ಕ್ರಾಸ್ ಇದು?
ಫಸ್ಟ್ನೇ class
First A cross, Yashwant Nilaya.
First A cross, Yashwant Nilaya.
Nilaya.
Okay.
ಇದು ನಿಮ್ಮದು ಗುರು.
house number 39.
ಹೇಳ, ಅವ್ರ ಹೆಸರು DSS Guruji.
ಅವತ್ತು Selfie ತಗೊಂಡಾಗ ಇಲ್ಲಿತ್ತು ಗುರುಗಳು, ಅದನ್ನೇ ತಗೊಂಡು ಮಾಡಿದ್ದು.
ಈ ಸೆಲ್ಫಿ ಅಂದ್ರೆ ಫೋನ್ ಹಾಂ ಹಾಂ, ಇದನ್ನೇ ಮಾಡಿರೋದಾ?
ಇವಾಗ ಇಲ್ಲಿದೆ ನೋಡಿ, ಇದನ್ನೇ ಮಾಡಿದ್ದು. ಹಿಂಗೆ ಹಾಂ
Same to same. Okay.
ನಾನು ಬಿಡಿಸಿದ್ದು ಗುರುಗಳೇ.
ಹ್ಞೂ
ಇದು ಸೆಲ್ಫಿ ತಗೊಂಡಾಗ ಇದರಲ್ಲಿಂದ ನೋಡ್ಕೊಂಡು ಮಾಡಿದ್ದು ಗುರುಗಳೇ.
ಹ್ಞೂ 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 ಇದರಿಂದ ನೋಡ್ಕೊಂಡು ಮಾಡಿರೋದು.
ಹ್ಮ್
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಐಶ್ವರ್ಯ. ನೀ ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಮ್ಮ. ನೀನು ಒಂದು ಮೊನ್ನೆ ಹಾಡಾಡಿದ್ದಿ ತಾಯಿ, ಒಂದು 2 ಲೈನ್ ಹಾಡು ನೋಡೋಣ. ರಾಮಂದೇ ಹಾಡು ತಾಯಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ.
ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ರಘುರಾಮ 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 ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಕೌಸಲ್ಯನಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಋತ ನೀನೆ ಶ್ರುತಿ ನೀನೆ ಧೃತಿ ನೀನೆ ರಾಮ, ಬತಿ ನೀನೆ ಗತಿ ನೀನೆ ಧೃತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ಪೂರ್ಣ ನೀ ಪ್ರಕಟ ನೀ ಆನಂದ ರಾಮ, ಹರ ನೀನೆ ಹರಿ ನೀನೆ ಹರಿವು ನೀ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಗುರು ನೀನೆ ಗುರು ನೀನೆ ಅರುಣು ನೀ ರಾಮ, ಗುರು ನೀನೆ ಗುರು ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ನಗುರಾಮ ನಟರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅದ್ಭುತವಾಗಿ ತಾಯಿ.
ಖುಷಿ ಇದೆ.
ಇದು ನೋಡಿ, ಇದೆಲ್ಲರೂ ಇದನ್ನ ಯಾರು ಬಿಡಿಸಿದ್ದು?
ಇವಳು ಬಿಡಿಸಿದ್ದು.
ಖುಷಿ ಬಿಡಿಸಿದ್ದು. ಇದನ್ನ ಐಶ್ವರ್ಯ ಬಿಡಿಸಿದ್ದು.
ನಾನು ಬಿಡಿಸಿದ ಐಶ್ವರ್ಯ.
ಗಣೇಶ ಇದು.
ಇದು ಖುಷಿ, ಐಶ್ವರ್ಯ.
ಇಲ್ಲಿ ಹೆಸರು ಹಾಕಿಲ್ಲ ಎಲ್ಲ.
ಹೆಸರು ಹಾಕಿದ್ರ?
ಆಯ್ತು,
ಹಾಕಿದ ಐಶ್ವರ್ಯ ಅಂತ.
ಇದು ಗಣೇಶ.
ಹಾಕಿದ್ದೀನಿ. ಇದು ಗಣೇಶ.
ಇಲ್ಲಿ ಐಶ್ವರ್ಯ ಇಲ್ಲ ಅಂದ್ರು.
ನಿಂದೆಲ್ಲಿದೆ ಐಶ್ವರ್ಯ.
ಇನ್ನೊಂದು ನಾನು ಮಾಡಿದ್ದು ಐಶ್ವರ್ಯ.
ಇದು ನಿಂದು ಐಶ್ವರ್ಯ.
ಮದುವೆ.
ಇಲ್ಲಿ ಖುಷಿ ಇದು ಒಂದು.
ಇದು ನನ್ನ.
ಖುಷಿ.
ಇದು ಮುಂದ್ಗಡೆ ರಾಯರ್.
ಓಹೋ, ಅದು ಖುಷಿದು.
ಅದೇ ಕೊಡಿ.
ಖುಷಿದು ಕೊಡಿ ಕೊಡಿ. ಯಾವ್ದಿದು?
ಖುಷಿದು.
ಖುಷಿದು.
ನಂದು.
ಇದು ಏನಿದು?
ರಾಯರು.
ರಾಯರು.
ಏನಮ್ಮ ತಾಯಿ ನಿಮ್ದು ಕಲಿಯ ನೋಡಿ, ಎಷ್ಟು ಅದ್ಭುತವಾಗಿ ತೆಗ್ದಿದಾರಂದ್ರೆ ಐಶ್ವರ್ಯ ಸೇಮ್ ಇಲ್ಲೇ ರಾಘವೇಂದ್ರ ಸ್ವಾಮಿ ಅವ್ರು ಬರ್ತಾರೇನೋ ಅನ್ನೋ ಒಂದು ಭಾವಚಿತ್ರದಲ್ಲಿ ಮುಖಾಂತರ ಹೌದು, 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 ಗಣೇಶ್ ಅವರು.
ಅಲ್ಲಿ ಫೋಟೋ ಇದೆಲ್ಲ ಗುರುಗಳೇ ಒಳಗೆ, ಅದ್ರದ್ದು
ಆಯ್ತು, ನಿಮ್ಗೆ ಯಾವ್ದು ಬೇಕು?
ನಿಮ್ಗೆ
ಗುರುಗಳೇ, ನಂದು ಒರಿಜಿನಲ್ ನಿಮ್ಗೆ.
ನೀವು ಒರಿಜಿನಲ್ ತಗೊಳ್ಳಿ, ನನಗೊಂದು ಕೊಡಿ, ನಾನು ತಗೊಂತೀನಿ. ನಾನು ಮನೇಲಿ ಫ್ರೇಮ್ ಹಾಕ್ಸಿ ಇಟ್ಕೊಂತೀನಿ ಇದನ್ನ, ಫೋಟೋ ಫ್ರೇಮು ಹಾಕ್ಸಿಟ್ಕೊಂತೀನಿ ತಾಯಿ. ನಿಮ್ಮ ಹೆಸರು ಯಾವಾಗಲೂ. ಆಯ್ತು, ಕೊಡಿ, ಆಯ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತಗೊಳ್ಳಿ, ತಗೊಂಡ್ಬಿಡಿ.
ಎಲ್ಲ ತಗೊಂಡ್ಬಿಡ್ಲಾ?
ತಗೊಂಡ್ಬಿಡಿ, ತಗೊಂಡ್ಬಿಡಿ. ನಿಮಗೆ ಕೊಟ್ಟಿರೋದು, ನಿಮ್ಮ ಹೆಸರು ಅಲ್ಲ, ನಿಮ್ದು.
ಎಲ್ಲ ತಗೊಂಡ್ಬಿಡ್ಲಾ? ನಿಜ ಹೇಳು.
ನಿಮಗೆ ಕೊಟ್ಟಿರೋದು.
ಎಲ್ಲ ತಗೊಂಡ್ಬಿಡ್ತೀನಿ ಇವಾಗ.
ನಿಮ್ದೇ ಅದು. ತಗೊಳ್ಳಿ, ಎಲ್ಲ ತಗೊಂಡ್ಬಿಡಿ.
ನಾಲ್ಕು ಸಾಕು. ಇದು ತೊಳಿ, ಇದು ತೊಳಿ, ಇದು ತೊಳಿ, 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 ಅಲ್ಲಿ ಇಟ್ಕೊಳ್ಳಿ.
ಆ್ಯಪಲ್, ಆ್ಯಪಲ್. ಆ್ಯಪಲ್ ತಗೊಳ್ಳಿ ಹಂಗ.
ಇವರು ನಿಮ್ಮ ಯಜಮಾನರಲ್ಲ?
ಹಾಂ.
ಏನು
ಅವ್ರ ಕೆಲಸ ಇದಾಗ್ತದೆ.
ಆಗತ್ತೆ, ಪರವಾಗಿಲ್ಲ.
ಒಂದು ಪೇಮೆಂಟ್ ಬರ್ಬೇಕಾಗಿತ್ತು ಸ್ವಾಮಿ, ಅದು ಇದಾಗಿಲ್ಲ, ರಿಲೀಸ್ ಆಗ್ತಾ ಇಲ್ಲ.
ಹ್ಞೂ.
ಅದಕ್ಕೆ ಇವತ್ತು ಕೇಳ್ಕೊಂಡು.